ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಒಡಂಬಾಳು Padmavathi channel ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರುವಂಥದ್ದು ಭಾಳ ಅತಿಯಾದ ಲಾಭಕರವಾದಂಥ ಒಂದು ಚಿತ್ರ. ಅಂದರೆ ಇದೊಂದು ಸರಳವಾದ ಬರೆಯುವಂಥ ರೇಖೆ. ಇದನ್ನು ನೀವು ಏನಕ್ಕೆ ಬರುತ್ತೆ, ಹೇಗೆ ಬರುತ್ತೆ ಅಂತ ಹೇಳ್ತೀವಿ. ಇದನ್ನು ವಶೀಕರಣ ಮಾಡ್ಕೊಳ್ಳೋಕೆ ಬರುತ್ತೆ. ಇದನ್ನು ವಶೀಕರಣ ಮಾಡ್ಕೊಳ್ಳೋಕೆ ಬರುತ್ತೆ. ನೀವು ಇದನ್ನು ಬರಿಬೇಕಾದ್ರೆ ಬಟ್ಟೆ ಮೇಲೆ ಬರಿಬೇಕು. ನೋಡಿ, ಎಲ್ಲರೂ ಒಂದು ತಗಡಲ್ಲಿ ಅಥವಾ ಭೋಜಪತ್ರಲ್ಲಿ ಅಂತೀವಿ, ಆದರೆ ಇದು ಒಂದು ಬಟ್ಟೆಯಲ್ಲಿ ಬರಿಬೇಕಾಗುತ್ತೆ. ಒಂದು ವಸ್ತ್ರ ಅಂದರೆ ಬಿಳಿ ಬಟ್ಟೆ, ಯಾವ್ದಾದ್ರು ಒಂದು ಬಿಳಿ ಬಟ್ಟೆ, ಮಡಿಯಾದ ಬಟ್ಟೆ, ಒಳ್ಳೆ ಚೆನ್ನಾಗಿರೋ ಬಟ್ಟೆ ತಗೋಬೇಕು. ಇದನ್ನು ಯಾವುದ್ಯಾವುದೋ ಗಲೀಜು ಬಟ್ಟೆ ಎಲ್ಲ ಬರೀಬಾರ್ದು. ಒಳ್ಳೆ ಮಡಿಯಾದಂಥ ಬಟ್ಟೆ ಇರುವಂಥದ್ರಲ್ಲಿ ನೀವು ಇದನ್ನು ತಗೋಬೇಕು. ಇದನ್ನು ತಗೊಂಡು ನೀಟಾಗಿ ಇದನ್ನ ಮೇಲೆ ನೋಡಿ, ಈ ರೀತಿ ಈ ಕೇಸರಿ, ಈ ಕಸ್ತೂರಿ ಮೂರನ್ನು ಎರಡನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಅದನ್ನು ಈ ಬಟ್ಟೆ ಮೇಲೆ ಈ ಯಂತ್ರನ ನೀವು ರಚನೆ ಮಾಡ್ಕೋಬೇಕು. ಯಂತ್ರನ ನೀವು ರಚನೆ ಮಾಡ್ಕೋಬೇಕು. ರಚನೆ ಮಾಡ್ಕೊಂಡಾದಮೇಲೆ ಈ ಯಂತ್ರದ ನೀವೇನು ಬರೆದಿದ್ರಲ್ಲ ಅದನ್ನು ಒಂದು ಬತ್ತಿ ಥರ, ಅಂದರೆ ಸುರುಳಿ ಸುತ್ತಕೊಂಡು ಬತ್ತಿ ಥರ ಮಾಡಬೇಕು. ಬತ್ತಿ ಥರ ಮಾಡಿ ಇದನ್ನು ಸುಡಬೇಕು. ಇದನ್ನು ಸುಡಬೇಕು. ಮತ್ತು ಇನ್ನೂ ಒಂದು ಏನಪ್ಪ ಅಂದರೆ, ಅದರಲ್ಲಿ ಕೆಳಗಡೆ ಒಂದು ಅವರ ಹೆಸರು ಬರಿಬೇಕು. ಯಾರು ನಿಮಗೆ ವಶ ಆಗಬೇಕು, ಯಾರು ನಿಮ್ಗೆ ಇದು ವಶೀಕರಣ ಅಂತ, ಅದಕ್ಕೆ ಅತಿ ಲಾಭವಾದಂಥ ಅಂತ ಹೇಳಿದ್ದು ಇದು ವಶೀಕರಣ ಯಂತ್ರ ಅಂತಂದ್ಬಿಟ್ಟು. ಈ ಯಂತ್ರನ ತಾಮ್ರದಲ್ಲೋ ಬೇರೆದ್ರಲ್ಲೋ ಬರೆಯೋಂಗಿಲ್ಲ, ಒಂದು ಬಟ್ಟೆ ಮೇಲೆ ಬರಿಬೇಕಾಗುತ್ತೆ. ಅದು ಗೋರೋಜನ, ಕಸ್ತೂರಿ ಕಸ್ತೂರಿ ಕೇಸರಿ ಕೇಸರಿ ಮತ್ತು ಕಸ್ತೂರಿಗಳಿಂದ ಇದನ್ನು ಒಂದು ಪೇಸ್ಟ್ ಥರ ಮಾಡ್ಕೋಬೇಕು. ಆ ಮಾಡಿಕೊಂಡು ದಾಳಿಂಬೆ ಕಡ್ಡೀಲಿ ಇದನ್ನು ನೀವು ಬರೆದು ತದನಂತರ ಇದಕ್ಕೆ ಪೂಜೆ ಒಂದು ಧೂಪ ದೀಪ ನೈವೇದ್ಯ ಎಲ್ಲ ಒಂದು ಸ್ವಲ್ಪ ತೋರಿಸಿ ಪೂಜೆ ಮಾಡಾದಮೇಲೆ ಈ ಇದನ್ನು ಸುಟ್ಬಿಡ್ಬೇಕು ನೀವು. ಸುಟ್ಟು ಆದ ನಂತರ ಏನು ಮಾಡ್ತೀರಾ, ಆ ಬೂದಿ ಮಿಕ್ಕಿರುತ್ತಲ್ವ, ಆ ಬೂದಿನ ನಿಮಗೆ ಯಾರು ಬೇಕಾಗಿದೆ, ಯಾರ ಕಡೆಯಿಂದ ನಿಮ್ಗೆ ಸಹಾಯ ಆಗಬೇಕಾಗಿದೆಯಾ, ಅಥವಾ ಅವರು ನಿಮಗೇನಾದ್ರು ಒಲಿಬೇಕಾಗಿದೆಯಾ, ಅಂದರೆ ಗಂಡ ಇರ್ಬೋದು, ಹೆಂಡ್ತಿ ಇರ್ಬೋದು, ಈ ರೀತಿಯಾಗಿ ನಾನು ಹೇಳ್ತಾ ಇದ್ದೀನಿ. ನೀವು ಯಾರನ್ನೋ ಇದನ್ನೆಲ್ಲ ತೊಂದರೆ ಎಲ್ಲ ಮಾಡ್ಕೋಬಾರ್ದು. ನಿಮಗೆ ಬೇಕಾದಂಥವ್ರನ್ನು ಅಥವಾ ನಿಮಗೆ ಸಹಾಯ ಮಾಡಬೇಕಾದಂಥವ್ರು, ಅವರು ನಿಮ್ಮ ಕಡೆಗೆ ಏನೋ ಒಂದು ನೀವು ಅವ್ರನ್ನ ಕೇಳಿರ್ತೀರ, ಒಂದು ಸಹಾಯ ಆಗಬೇಕು ನಿಮಗೆ ಅಂಥದ್ದೇನಾದ್ರು ಇತ್ತು ಅಂದಾಗ ಈ ಬೂದಿನ ಯಾವುದ್ರಲ್ಲಾರು ಕೊಡ್ಬೋದು. ಇದನ್ನು ಇಂಥದ್ರೆಲ್ಲ ನಿಮಗೆ ಆ ಒಂದು ಯಾವ ರೀತಿ ಕೊಡ್ಬೋದು, ಯಾವ ರೀತಿ ಮಾಡಬೇಕು ಅನ್ನೋದಿರುತ್ತೋ ಆ ರೀತಿಯಲ್ಲಿ ಊಟದಲ್ಲಾದರೂ ಕೊಡ್ಬೋದು, ಕಾಫಿ ಟೀಲಾದರೂ ಕೊಡ್ಬೋದು. ಆದರೆ ನೋಡ್ಕೊಂಡು ಕೊಡಿ. ಅದು ಕಪ್ಪಗೆ ಇಜ್ಜಿಲ್ ಥರ ಅಂದರೆ ಬೂದಿ ಥರ ಕಪ್ಪಗಾಗಿರುತ್ತೆ. ಅದೇ ಯಾವುದೇ ರೀತಿ ಅನುಮಾನ ಬರಬಾರ್ದು. ಆ ರೀತಿಯಲ್ಲಿ ಯಾವ ರೀತಿ ಕೊಡ್ಬೋದು ಅಂತ ನಿಮ್ಮ ಒಂದು ಜಾಣತನಕ್ಕೆ ಬಿಟ್ಟಿದ್ದಿದ್ದು. ಇದನ್ನು ಯಾರಿಗೆ ತಿನ್ನಿಸ್ತಿರೋ ಅವರು ತಕ್ಷಣ ನಿಮಗೆ ಒಂದು ಆಕರ್ಷಣೆ ಆಗ್ತಾರೆ ಅಥವಾ ವಶೀಭೂಷ ವಶೀಕರಣವೂ ಆಗ್ತಾರೆ, ನಿಮಗೆ ವಶೀಭೂತರಾಗ್ತಾರೆ. ಇದು ಒಂದು ಭಾಳ ಲಾಭಕರ ಯಂತ್ರ. ಮತ್ತು ಯಾವುದೇ ಹಣಕಾಸು ಇಲ್ಲ, ಮತ್ತು ಯಾವುದೇ ಅವರ ಕಾಲು ಮಣ್ಣು ತಲೆ ಜುಟ್ಟೋ ಏನೂ ಬೇಕಾಗಿಲ್ಲ. ಇದು ಭಾಳ ಈಸಿಯಾಗಿ ಮಾಡ್ಕೊ ಅಂತೇಳೋದು. ಆದರೆ ಇದಕ್ಕೆ ಬರೆಯೋವಂಥ ಮಾತ್ರ ಕೇಸರಿನೂ ಬೇಕು, ಕಸ್ತೂರಿನೂ ಬೇಕು. ಈ ಎರಡು ವಸ್ತುಗಳ ನೀವು ಸಂಪಾದನೆ ಮಾಡ್ಕೋಬೇಕು. ತಂದಿಟ್ಕೊಂಡು ಇದನ್ನು ಈ ರೀತಿ ಮಾಡಿಕೊಂಡು ಬೇಕಾದ್ರೆ ಇದಕ್ಕೆ ಒಂದು ಈ ಲಾಸ್ಟಲ್ಲಿ ಇದನ್ನು ಸುಟ್ಟು ಆದಮೇಲೆ ಅಥವಾ ಬರಿಬೇಕಾದ್ರೆ ಈ ಒಂದು ಮಂತ್ರ ಕೂಡ ಹೇಳ್ಕೊಬೋದು. ಓಂ ಕಾಮ ಮಾಲಿನ್ಯೆ ಹೆಂಡ್ತಿ ಆದರೆ ಹೆಂಡತಿ ವಶಮಾನಾಯ ಅಂತ ಹೇಳ್ಕೊಳ್ಳಿ, ಗಂಡ ಆದರೆ ಮಮ ಪತಿ ವಶಮಾನಾಯ ಅಂತ ಹೇಳ್ಕೊಳ್ಳಿ. ಈ ರೀತಿ ಒಂದು ಅದನ್ನೇನು ನೀವು ಬರೆಯೋಕ್ಕೆ ಶುರು ಮಾಡ್ತೀರಾ ಇಂದ ಹಿಡಿದು ಸುಡೋವರೆಗೂ ಅದನ್ನು ಹೇಳ್ತಾನೇ ಇರಬೇಕು. ಆ ಥರ ಹೇಳ್ಕೊಂಡು ಮಧ್ಯದಲ್ಲಿ ಬೇಕು ಅಂತಂದರೆ ಅವರ ಹೆಸರನ್ನ ನೀವು ಕೊಡು. ಆ ಮನೆಗಳಲ್ಲಿ ಏನು ಬಾಕ್ಸ್ ಇದೆಯಲ್ವ, ಆ ಬಾಕ್ಸ್ಗಳಲ್ಲಿ ನೀವು ಅದನ್ನು ಹೆಸರನ್ನ ಬರಿಬೋದು. ಎಷ್ಟಾದರೂ ಹೆಸರು ಇರಲಿ ಬರಿಬೋದು. ಅಥವಾ ಈ ಕೊನೆ ಈ ಕೊನೆ ಏನಿದೆ ಅಲ್ಲಿ ಕೂಡ ನೀವು ಬರಿಬೋದು. ಈ ರೀತಿ ಬರೆದು ನೀವು ನಿಮ್ಮ ಒಂದು ಕೆಲಸಗಳಾಗ್ಬೋದು, ನಿಮಗೆ ಬೇಕಾದಂಥವ್ರು ಅಂದರೆ ಒಳ್ಳೆ ರೀತಿಯಲ್ಲಿ ಬೇಕಾದಂಥವ್ರು ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಯಾವುದೋ ಒಂದು ಜೀವನ ಬೇರೆಯವ್ರನ್ನ ಜೀವನ ಹಾಳು ಮಾಡೋ ಅಂಥದ್ದಲ್ಲ. ಇದನ್ನು ಈ ರೀತಿ ಮಾಡಿಕೊಟ್ಟಾಗ ನಿಮಗೆ ಅವರು ನಿಮಗೆ ವಶ ಹಾಕ್ತಾರೆ ಅನ್ನೋದಿದೆ. ಬಾಂಧವರೇ, ಈ ಒಂದು ಕೆಲಸನ ಒಳ್ಳೆಗಾಗಿ ಬಳಸ್ಕೊಳ್ಳಿ, ಒಳ್ಳೆ ರೀತಿಗಾಗಿ ಬಳಸ್ಕೊಳ್ಳಿ. ಒಳ್ಳೆ ಯಾರಿಗಾರು ಈ ರೀತಿ ಗಂಡ ಹೆಂಡತಿ ಸಮಸ್ಯೆಗಳಿದ್ದಾಗ ಇದನ್ನು ಮಾಡಿಕೊಟ್ಟು ಅವ್ರ ಕಷ್ಟ ಪರಿಹಾರ ಮಾಡಿ ಅಂತ ಹೇಳ್ತಾ, ಬಾಂಧವರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮತ್ತು ಏನೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತೀನಿ. ಅದೇ ರೀತಿ ಇನ್ನೂ ಇದಕ್ಕಿಂತ ಸಾಕಷ್ಟು ಒಳ್ಳೆ ಒಳ್ಳೆ ರೀತಿಯಾದ ಇನ್ನೂ ವಶೀಕರಣಕ್ಕೆ ಸಾಕಷ್ಟಿದೆ, ಅದನ್ನು ಕೂಡ ನಾನು ಮುಂದಿನ ಒಂದು ನನ್ನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ವಿಡಿಯೋ ನೀವು ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ಬಾಂಧವರೇ.